ಮಗ ನೇ ಅವ್ವ ಈಗ ಬಂದ ಕುತ್ಕವ. ಅಲ್ಲ ಕಣ್ಣೆ, ಯಾಕನೆ ಬರ್ಲಿ ನೀನು ಕೂಡ ಜಗಳಕ್ಕೆ ಲೋಪರ್ ಮುಂಡೆ? ಆ ಎದ್ರಕೊಬಿಡ್ತೀನಿ ಅಂತ ಬಂದವಳೆ ಲೋಪರ್ ಗುರ್ಸಟಿ. ಏನು ಹೊಸಿಯಾ ಏನು ನಾದ್ನಿ ಅಂದ್ಬಿಟ್ಟು ಕರ್ದಿ ಬಾವ್ಸಿದ್ಲಲ್ಲ, ಅದಕ್ಕೆ ಅವಳು ಬಂದ ತಕ್ಷಣ ನಾನು ಕೋಳಿ ಬಾಡು ಮರಿ ಬಾಡು ಅಂತ ತಂದು ಮಾಡ್ಬೇಕಾಗಿತ್ತು. ಜನ್ಮಕ್ಕೆ ಬೆಂಕಿ ಕನ್ನ ನಾಚ್ಕಾಕಿಲ್ವವ, ನಾಚ್ಕಾಕಿವ ಹಂಗೆ ಇದ್ರು ನಾವು ತಿರುಗಿ ನೋಡಕ್ಕೂ ಇಲ್ಲ ನನ್ನ ಮನೆ ಕಡೆಗೂ. ಊರಿಗೆ ಬಂದಿರ್ತಾನೆ ನಾನು ಅತ್ತ ತಿರುಗ್ ತಿರ್ಗಾರ ನೋಡೋಣ ಅವ್ರ ಮನೆ ಬಾಕ್ಲಿ ಹೆಂಗಿರೋದು ಅಂತ. ಬೇಡ ಅಂತ ಬುಟ್ಟಾಕಿದ್ಮೇಲೆ ಯಾವ ನಾಯಿಗಳು ಏನು ನೋಡ್ಬೇಕು ಅಂದ್ಬಿಟ್ಟು ನಾನು ಆ ನಾನು ಯಾವ ನಾಯಿಗೂ ಕೊಡೋ ಬೆಲೆ ನಾವು ಕೊಡಕ್ಕಿಲ್ವಲ್ಲ, ಮುಂಡಕ್ಕೆ ನಾಚ್ಕೈಕ ಮಾನ ಮರೋದಿಲ್ವಾ ಹೇಳವ ನೀನೇ ಬಂದವಳೆ ಲೋಪರ್ ಮುಂಡೆ. ಅಲ್ಲ ಮಗಳು ಆ ಒಂದೇಗಳಿಗೆ ಜಗಳ ತಂದು ಮುಡ್ಬಿಡ್ಲಲ್ಲವ, ಹಂಗ ಬುದ್ಧಿ ಕಲಿದವಳು ಅಂತೆ ಮುಂಡೆ ಆಗಿರೋದಕ್ಕೆ ಕಂಡೆ ಮನೆ ಹಾಳು ಹಾಳು ಮಾಡ್ತಿರೋದು ಲೋಪರ್ ಮುಂಡೆ. ನನ್ನ ಮನೆಗೆ ಬಂದ್ಬಿಟ್ಟು ಸೋಕೇಸ್ ಮೇಕೆ ನೂರು ರೂಪಾಯಿಂದ ಹೂ ಕೂಡ ತಂದು ಮಾಡ್ತೀನಿ ಅಂದ್ಬಿಡ್ತಾನೆ. ಇವತ್ತು ಸಾಲ ಸಾಲ ಮಾಡ್ಕೊಂಡು ಊರು ಬಿಟ್ಟು ಊರು ತಿರ್ತಾ ನಿಂತಿರೋದು ಗುರ್ಸಟ್ ಮಾಡಾರು. ಆ ಅವ್ನು ತಂದು ಕೊಡೋ ಇದಕ್ಕೆ ಅವ್ನು ತಂದು ಕೊಡೋ ದುಡ್ಡಿಗೆ ಯಾ ಬೇರೆ ಯಾರು ಆಗ್ಬಿಟ್ಟಿದ್ರೆ ಇಷ್ಟೊತ್ತಿಗೆ ಅದು ಎಷ್ಟು ಗಾತ್ರಿ ಮನೆ ಕಟ್ಟಾರೋ, ಎಷ್ಟು ಚಿನ್ನ ಒಡವೆ ಮಾಡಿಸ್ಕೊಂಡಾರೋ. ಕಿವುಗಿಲ್ಲ ಮೂಗಿಲ್ಲ ತಿರಿಕಂಡು ತಿರಿಕಂಡು ನಿಂತವಳೆ ಲೋಪರ್ ಮುಂಡೆ. ಮಗಳು ಮತ್ತೆ ಕಟ್ಕೊಂಡು ಕಟ್ಕೊಂಡು ಗುರ್ಸಟ್ಟಿ ಯಾವ ಥರ ಆಡ್ತಾಳೆ ಗೊತ್ತಾ, ಯಾವ ಥರವೇ. ಸರಿ ನಿನ್ ಕೂಟಾಕ್ನ ಜಗಳಕ್ಕೆ ಬಂದಿದ್ಲು ಮಗ, ನನಗೆ ಜೀವ ದಸಕ್ಕಂದಂಗೆ ಹೋಯ್ತು ಕಣೆ. ನಿನ್ನ ಫೋನೆಲ್ಲ ಅಂದ್ಲಲ್ಲ ಜಗಳಕ್ಕೆ ಬಂದಿದ್ಲು ಕಣವ, ಹೊಡ್ಯಕ್ಕೆ ಬಂದಿದ್ಲು ಅಂತ. ಅಯ್ಯೋ ನನಗೆ ಒಸಿ ಎದ್ರ ಕಣ್ಣಿಲ್ಲ ಕಣ್ ಮಗ. ಅಯ್ಯೋ ಮುಂಡಾರು ಇಬ್ರು ಸೇರ್ಕೊಂಡು ನನ್ನ ಮಗಳಿಗೂ ಅಡಿಗೆ ಬಿಟ್ಟಾರ ಅಂದ್ಬಿಟ್ಟು ಎದುರಿಗೆ ಆಗಿ ನನಗೆ ಅದೇನು ನೋಡೋದು ಅನ್ಕೊಂಡು ಓಡ್ ಬಂದೆ ಕಣ್ಣೆ, ಜೀವ ತಡಿನಿಲ್ಲ. ಸರಿ ಕಣವ, ನೀನುವೇ ನೀನು ಯಾಕೆ ಎದ್ರಕೊಂಡಿವ? ನಾವೇನಾರು ಋಣ ತಿಂದಿದ್ದವ? ಇಬ್ರಿಗೂ ಉಣ್ಗು ಮಗಳಿಗೂ ಇಬ್ರಿಗೂ ಬಿಟ್ಟು ಕಳಿಸ್ತೆ ಕಣ್ ಸುಮ್ಕಿರು ಹೇಳಿ ನಿನಗೆ. ನೀನೇನೆ ಹೇಳ್ದೆ ಕಣ್ ಮಗ, ನನಗೆ ಯಾಕೋ ಜೀವ ತಡಿನಿಲ್ಲ. ಯಾಕೆ ಬಂದಿದ್ರು? ಅಯ್ಯೋ ಏನೂ ಇಲ್ಲ, ಸುಮ್ಮನೆ ಬಂದಿದ್ಲು. ನಾನು ಏನು ಅನ್ನಿಲ್ಲ ಕಣವ. ಲೇ ಹಿಂಗೆ ಚಂದವ ಹಿಂಗೆ ನೀನು ಹಂಗೆ ಅಂದಲ್ಲ, ಅಣ್ಣ ಬಂದು ಕೇಳ್ತಿದ್ದ ಮನೆ ತಕೆ ಅಂದ್ಬಿಟ್ಟು. ಅದಕ್ಕೆ ಲೇ ನೀವು ಹಿಂಗೆ ಊರು ತಿರ್ತಾ ಇದ್ರಲ್ಲ ಕೇಳಿದೆ ಯಾವಾಗ ಬಂದ್ರಲ್ಲ ಅಂತ. ಆಲೆ ಮೂರ್ನಾಲ್ಕು ದಿವಸ ಆಯ್ತು ಕಣತೆ, ನಾವು ಬಂದು ಎಸದಂಟೆ ನೀವು ಅಂತ ಅಂದ್ಲು. ಮೂರ್ನಾಲ್ಕು ದಿವಸ ಆಗದು ಇಲ್ಲಿಗೂ ಬಂದಿಲ್ಲ. ಚಂದವ ನೀವು ಬುದ್ಧಿ ಕಲ್ತಿರೋದು ನೀವು, ಯಾರು ಏನು ಅನ್ನಕ್ಕಿಲ್ಲ, ಹಿಂಗೆ ಸಾಲ ಮಾಡ್ಬಿಟ್ಟು ಊರು ಬಿಟ್ಟು ಹೋಗೋಳೆ ಅನ್ನಕ್ಕಿಲ್ವಲ್ಲೇ, ತಪ್ಪು ತಿಳ್ಕೊಳಕ್ಕಿವ, ನಿಮ್ಗೆ ಗೊತ್ತಾಗಕ್ಕಿಲ್ವ, ಯಾಕೆ ಹಿಂಗೆ ಬರೋಕೆ ಹೋಗಿದ್ದೀರಿ ಅಂತ ಅಂದೆ ಅಷ್ಟೇ. ಅಷ್ಟಕ್ಕೆ ಅವಳು ಏನೇನೋ ಅಂದ್ಲು, ನನಗೆ ಕೋಪತ್ತದು. ಹಿಂಗೆ ಬುದ್ಧಿ ಕಲ್ತ್ಕೊಂಡ್ರೆ ಮನೆ ಉದಾರ ಆಯ್ತದೆ ಕಂತ ಹೋಗು ಹಂಗೆ ಹಿಂಗೆ ಅಂತ ಅಂದೆ ಕಣವ. ಹಂಗೆ ಅಂದ್ಬಿಟ್ಟು ನನ್ನ ಪಾಡ ನಾನು ಸುಮ್ಮನೆ ಆದೆ. ಅಯ್ಯೋ ನಮ್ಗೆ ಯಾಕೆ ಅನ್ಕೊಂಡು ಸುಮ್ಮನೆ ಆಗ್ಯೂನಿ. ಇನ್ನೂ ಅವಳು ಹೋಗಿ ಹತ್ತು ನಿಮಿಷ ಆಗಿಲ್ಲ, ನಿನ್ನ ಸೊಸೆ ಬಂದೇ ಬಿಟ್ಲಲ್ಲ ಬರ್ನೇ. ಬಂದ್ಬಿಟ್ಟು ಅಂತೆ ಮುಂಡೆ ಇಂತೆ ಮುಂಡೆ ಕತ್ತೆ ಮುಂಡೆ ನನ್ನ ಮಗಳು ಹಂಗಂದಳೆ ಹಿಂಗಂದಳೆ ಅನ್ಕೊಂಡು ಏನು ಬಾಯಿ ಬಂದಂಗೆ ಉಗಿತಾ ಕುಂತಾಳೆ ಕಣವ. ನನಗೆ ಅತ್ತಿ ಬೇಯ್ತು ಒಸಿ ಕೋಪತ್ನಿಲ್ಲ ನನಗೆ. ಅಯ್ಯಲ್ಲ ಮುಂಡೆ ನನ್ನ ಸುದ್ದಿಗೆ ಬತ್ತೀರ ಅಂದ್ಬಿಟ್ಟು ನಾನು ಏ ಅವಳು ಕೈಲಿ ಬಲೆ ತಬೋದು. ಆಗ ಒಡಿ ಹೊಡಿತೀನಿ ಹೊಡಿತೀನಿ ಬಡಿತೀನಿ ಅಂತ ಏನೋ ಅಂತಿದ್ಲು. ಒಡಿಣೆ ಅಂದರೆ ಏಕ್ ತುಂಬ ತಲೆ ಮುಂದೆ ಹಿಡ್ಕೊತಾವಳೆ. ನಾನು ಸುಮ್ಮನೆ ಅದನ್ನ ಸರಿಯಾಗಿ ಬಿಟ್ಟಿದ್ದು ಬೆನ್ ಬೆನ್ಗೆ ಗುದ್ದು ಮಡ್ದೆ. ಅಷ್ಟೊತ್ತು ಮಗಳು ಓಡ್ ಬಂದ್ಲು ಹತ್ಕೊಂಡು ಒಡೆಯಕ್ಕೆ ಬಂದಳ ಅನ್ನ ಕೈ ಹಿಡ್ಕೊಂಡು ತೆಗ್ದು ಅವಳಿಗೂ ಬಿಟ್ಟು ಬಿಟ್ಟು ಇಬ್ರಿಗೂ ಉಗ್ದು ಓಡಿಸ್ದೆ, ಹೊಡೆದು ಬಡ್ದು. ಅಲ್ಲ ಮಾನ ಮರ್ವದಿ ಬೇಡವ ಮುಂಡೆ ಅವಕ್ಕೆ, ದರದ್ರ ಮುಂಡೆ ಅವಕ್ಕೆ ಏನು ನೀನು ಹೇಳಿ ಮಯ್ಯ ಗೊತ್ತಾಯ್ಕಿಲ್ವಾ? ಜಯಣ್ಣ ಬೋಯ್ತಾ ಕುಂತಿತ್ತಂತೆ. ಅಲಕಲೆ ಅಲಕನಪ್ಪ ನಿಮ್ಮ ನಿಮ್ಮ ಪದ್ಮೂರ ಅದಕ್ಕೆ ಬಂದವಳಲ್ಲ ಮಗಳು ಕಟ್ಕೊಂಡು ನಮ್ಮ ಮನೆಗೆ ಚಂದವ. ನಮ್ಮ ಹೆಸರಿಗೆಲ್ಲರೂ ಬುದ್ಧಿ ಇಲ್ಲ, ಹಿಂಗೆಲ್ಲ ಆಡ್ತಾರೆ ಮನೆ ಒಳಗೆ. ಒಸಿಗೆ ಅಳ್ಳಾಕಿಲ್ವಂತೆ, ಟಿ ವಿ ಹಾಕಬಿಟ್ಟು ಹೆಂಗೆ ಆಡಾರಂತೆ ಗೊತ್ತವ, ಒಂದೊಂದು ಥರ ಆಟ ಆಡ್ತಾ ಇರುವಂತೆ. ಹಾಂ, ಬರ್ತಡೆ ಗಿರ್ತಡೆ ಅನ್ಕೊಂಡು ಬರ್ತಡೆ ಮಾಡ್ಕೊಂಡು ಹಾಂ ಚೂಡಿದಾರ ಇಕ್ಕೊಂಡು ಅದಕ್ಕೆ ಒಸಿ ಥರ ಅಲ್ವಂತೆ, ಒಸಿ ನಾಟಕ ಆಡ್ತಾ ಇಲ್ವಂತೆ. ಹಂಗೆ ಅನ್ಕೊಂಡು ಜಯಣ್ಣ ಅಂತಿತ್ತಂತೆ. ಅವ್ರ ಕುಟೆ ಹೊಲ್ತಕ್ಕೆ ಹೋಗಿದ್ರಲ್ಲ ಆಗ ಹಂಗೆಲ್ಲ ಚಂದವವ. ಹಾಂ, ನೆರಮನೆಯವ್ರು ಎಷ್ಟೇ ನೆರಮನೆ ಇರ್ತಾನೆ, ನಮ್ಮ ಮನೆಯವ್ರು ಅದಾರ ಗೊತ್ತಾಕಿಲ್ವ ಇವಳಿಗೆ ಗುರ್ಸಟ್ಟಿಗೆ? ಇವಳಿಗೆ ಏನು ಮಾನ ಮರೋದಿ ಕಳಿಬೇಕು ಅಂತ ಹಿಂಗೆ ಮಾಡಿದಳವ, ಮಾನ ಮರೋದಿಲ್ ಗುರ್ಸಟ್ಟಿ. ಹೋಗ್ಬಿಟ್ಟು ಅಲ್ಲಿ ಸೇರ್ಕೊಂಡವಳೆ. ಅವತ್ತಿಂದ ತಿರುಗಿ ನೋಡಿಲ್ಲ, ಬರೋದು ಬೇಡ ಅವ್ರ ನಮ್ಮ ಮನೆ ಮಕ್ಳಿಗೆ. ಆಳ್ ಬಿದ್ದೋಲಿ ನಮ್ಗೇನು, ಎಷ್ಟು ದಿವಸನಾರು ಇರಲಿ ಅವ್ರ ಮನೆ ಇರ್ತಾಳೆ, ನಮಗೇನು. ಈಗ ನಾನು ಹೇಳೋದೊಂದು ಕಣವ, ಈಗ ಏನಾರು ನಾವು ಅವ್ರಿಗೆ ಮಾಡಬಾರ್ದು ಅನ್ಯಾಯ ಮೋಸ ಮಾಡಿದ್ವಾ, ಇಲ್ಲ ಇನ್ನೇನಾದ್ರು ಮಾಡಿದ್ವಾ, ತಲೆಗೆಡ್ಸ್ಕೊಳಕ್ಕೆ ನಾವು ಯಾಕವ ತಲೆಗೆಡ್ಸ್ಕೋಬೇಕು? ಅದಕ್ಕೆ ನಮ್ಮ ಮನೆಯವ್ರಿಗೆ ಹೇಳ್ದೆ ರೀ, ಅಲ್ಲೇ ಇರಲಿ, ಇಲ್ಲ ಇನ್ನೊಂದು ತಕ್ಕಾರ ಹೋಗ್ಲಿ, ನೀನು ಯಾಕೆ ತಲೆಗೆಡ್ಸ್ಕೊಂಡಿಯೇ, ನೀನು ತೆಪ್ಪಕಿರು, ನೀನು ಜಾಸ್ತಿ ತಲೆಗೆಡ್ಸ್ಕೊಳಕ್ಕೆ ಹೋಗ್ಬೇಡ ಅಂತ ಅಂದೆ ಕಣ್ರಿ. ಹಾಂ, ಅಂದೆ ಕಣಕ. ಅಲ್ಲ ಕಣ್ಣೆ, ನಿನ್ನ ಗಂಡ ಗೊತ್ತಾದ ಏನು ಅನ್ನಕ್ಕಿಲ್ಲ, ಹಾಂ ಸುಮ್ಮನೆ ಬಿಡೋದ ನಿನ್ನ ಗಂಡ ಹೇಳು ಸುಮ್ಮನೆ ಅದಾರವ, ನೀನು ಹೇಳ್ತೀಯಲ್ಲ, ಹೇಳಿಲ್ಲ ನಾನು. ಹೇಳಿದ್ರೆ ಸರಿಯಾಗಿಲ್ಲ ಸರ್ ಮರುವದಿಯ ಸುಮ್ಮನೆ ಬಿಡ್ತೀರ ಅವರು. ನಾನು ಹೇಳ್ತಿ ಸುದ್ದಿಗೆ ಯಾಕೆ ಬಂದಿದ್ರಿ ಅಂದ್ಬಿಟ್ಟು ಇಬ್ರಿಗೂ ಬಿಡೋರು. ನಾನು ಏನಪ್ಪ ಅಂದ್ರೆ ಇಲ್ಲಿ ಅಕ್ಕಪಕ್ಕದಲ್ಲಿ ಆಡ್ಕತಾರೆ, ನನಗೆ ಒಸಿ ನಾಚಿಕೆ ಇಲ್ಲ ಕಣವ, ಒಸಿ ನಾಚಿಕೆ ಇಲ್ಲ. ಏನು ಪ್ಯಾಂಟ್ನು ಶರ್ಟ್ನು ಇಕ್ಕಬಿಟ್ಟು ಚಿನ್ನು ಅಲ್ಲಿಂದ ಇಲ್ಲಿಗೆ ಇಲ್ಲಿಂದ ಅಲ್ಲಿಗೆ ಏನು ಸುತ್ತ ಕುಂತಾವಳೆ ಮೈಸೂರಿಗೂ ಮನ್ಗುವೆ ಚಂದವ ಹಿಂಗೆ ಬುದ್ಧಿ ಕಲ್ತಾವಳಲ್ಲ. ಹಾಂ, ಅವ ಅಕ್ಕ ಬೇ ಬಾಯ್ಬಿಟ್ಟು ಹೋಗಿ ಅಂದಳ, ಹಂಗಂದಳವ. ಇವಳು ಗೊತ್ತಾಗಕ್ಕಿಲ್ವ, ಮಗಳನ್ನ ಕೊಟ್ಕೊ ಬಂದ್ಬಿಟ್ಟು ಗಂಡನ್ ಬಿಡ್ಸ್ಬಿಟ್ಟು ಕರ್ಕೊ ಬಂದ್ಬಿಟ್ಟು ಹಿಂಗೆ ಹಿಂಗೆ ಸೇರಿಸ್ಬಿಟ್ಟು ಹಿಂಗೆ ನಾಟಕ ಆಡ್ತಾವಳಲ್ಲ ಚಂದವ. ಅವ್ರ ಗಂಡ ಐಕ್ಲವೇ ಜನ ಏನನ್ನಕ್ಕಿಲ್ಲ, ಅವ್ರು ಎರ್ತಿರ್ ಊರಿಗೆ ಹೋಗವ್ರೆ, ಯಾವ ಥರದಲ್ಲಿ ಮಾತ್ಕೊಂಡು ಬಂದವು ಹೇಳು. ನನಗೆ ಎಲ್ಲ ಕೇಳಾರೆ, ನಿಮ್ಮ ಹೊತ್ತಿಗೆ ಅಲ್ಲಿದ್ದಳು ಅಲ್ಲಿದ್ದಳು ಇಲ್ಲಿಗೆ ಬರೋಕಿಲ್ವಾ, ನೀನು ಮಾತಾಡಕ್ಕಿಲ್ವಾ, ಹಂಗೆ ಹಿಂಗೆ ಅಂತ ಜನ ನನ್ನ ತಲೆಗೆ ಎಡಿಸ್ತಾರೆ ಕಣವ. ನಾವು ನೆಮ್ಮದಿಗಿರಕ್ ಬಿಡಂಗಿಲ್ವಾ? ಇಲ್ಲ ಒಂದಿವ್ಸ ಕರ್ದಿ ಬಾವಣ್ಸೋರಲ್ಲ, ಒಂದು ಹಬ್ಬ ಒಂದು ಸೀರೆ ಹಾಕಿ ತರೋರಲ್ಲ, ಇಲ್ಲ ಇನ್ನೇನಾದ್ರು ಮಾಡೋರಲ್ಲ ಇವರು. ಇವ್ರಿಗೆ ಇವರಿಂದ ನಮಗೆ ನೆಮ್ಮದಿನೇ ಇಲ್ದಂಗೆ ಆಯ್ತದಾರೆ. ಯಾಕವ ಯಾಕೆ ಯಾವಾಗ ಬಂದು ಉಣ್ಣು ಕುತ್ಕೊಂಡು ತಿಂದು ಉಂಡು ತೆಗಿದ ನಾವು ಯಾವಾಗ ಮಾಡಿದ ನಮಗೆ ಬೇಕಾದಂಗೆ ಹರ್ಸಿದ್ರು ಇವರು. ನಮ್ಮನ್ನ ಯಾಕೆ ನೆಮ್ಮದಿಯಲ್ಲ ಹಾಳು ಮಾಡೋರು ಇವ್ರು ಬಾಯಲ್ಲಿ ಇಟ್ಟಾಕ. ಇಳಿಸ್ತಿ ಸುಮ್ಕೆ ಬರ್ಲ ಹೊಡಿತೀನಿ. ನನ್ನ ಮಗಳು ಸುದ್ದಿ ಯಾಕೆ ಹೋಗಿದ್ದಾಳೆ, ಆಟ ಕುಡಿಯಕ್ಕೆ ಹೋಗಿದೀಯಾ ಯಾಕೋ ನನ್ನ ಸೌಂತಿ ಮಗಳೇ ಅಂದ್ಬಿಟ್ಟು ಹೊಡಿತೀನಿ ಸುಮ್ಕಿರು. ಬರ್ಲ ಕಿತ್ತೋಗ ಕಿತ್ತೋದ್ ಮುಂಡೆಗೆ ಲೋಪರ್ ಮುಂಡೆ ನೀನು ತಿರ್ಗದಿರೋ ಒಂದು ಅಂಗವಾಗಿ ತಿರ್ಗೋ. ನನ್ನ ಮಗಳು ಸುದ್ದಿ ಯಾಕೆ ನನ್ನ ಮಗಳು ಮನೆಗೆ ಯಾಕೆ ಹೋಗಿದ್ಯಾ ಗುರ್ಸಟಿ ನೀನು? ನಿನ್ ಜನ್ಮಕ್ಕೆ ಬೆಂಕಿ ಅಂದ್ಬಿಟ್ಟು ಉಗಿತೀನಿ ಸುಮ್ಕಿರು. ಸರಿಯಾದ ಕೆಲಸ ಮಾಡ್ತೀನಿ ಏನು ಬಿಟ್ಟುಟ್ಟನ. ಹಾಂ, ಹೆಂಗೆ ಇಳಿಸ್ತೀನಿ ನೋಡಿ ಸುಮ್ಕಿರಿಗೆ. ಲೋಪರ್ ಮುಂಡೆಗೆ ಏನು ಸದ್ರ ತಿಳ್ಕೊಬಿಟ್ಟವಳೆ ಅಲ್ಲ, ಸದ್ರ ತಿಳ್ಕೊಂಡು ಸದ್ರ ತಿಳ್ಕೊಂಡಂಗೆ ಆಡಾರ ದೊಡ್ಡ ಮುಂಡಾರು ಲೋಪರ್ ಮುಂಡಾರು. ಇಳಿಸ್ತಿ ಸುಮ್ಕಿರು. ನನಗೆ ನೀನು ಫೋನ್ ಮಾಡಿ ಓದ್ತೀನಿ ರಕ್ತ ಕೊತ್ತ ಕೊತ್ತ ಕೊತ್ತನೆ ಮೈಲಿ ಕುದಿಯೋದು ನನಗೆ ಅಷ್ಟು ಕೋಪ ಹತ್ಬಿಡ್ತು. ಅವು ಹೆಣ್ಣು ಸುದ್ದಿಗೆ ಪಾಪ ನೆಮ್ಮದಿಗಿರೋಳಿಗೆ ಸುದ್ದಿಗೆ ಹೋಗಿ ಹೋಗಿ ಹೆಣ್ಣು ಜೀವನ ಹಾಳು ಮಾಡ್ತಾರಲ್ಲ ಲೋಪರ್ ಮುಂಡಾರು. ತಡ ಮಾಡೋದು ಸರಿಯಾಗಿ ಕೆಲಸ ಒಂದು ಕಡೆ ಬಂದೆ ಹೋಗೋದು ಅತ್ತಾಗೆ ಅನ್ಕೊಂಡು ಏನಾಯ್ತು ಅಂತ ತಿಳ್ಕೊಂಡು ಹೋಗೋದು ಅನ್ಕೊಂಡು ಹಂಗೂ ಬಸ್ ಸ್ಟ್ಯಾಂಡಲ್ಲಿ ಬಸ್ ಇಳಿದ್ರೆ ಅಲ್ಲಿಗೆ ಹೋಗ್ಬಿಡೋದನ್ನ ಯಾರವಾಗಿ ಅನ್ಕೊಂಡೆ. ಬೇಡ ವಿಷಯ ತಿಳ್ಕೊಳ್ಳೋದ, ವಿಷಯ ತಿಳ್ಕೊಂಡು ಆಮೇಲೆ ಹೋಗ್ಕಾಯ್ತದೆ ಅನ್ಕೊ ಬಾಯಿ ಮುಚ್ಕೊಂಡು ಸುಮ್ಕಾಗಿವ್ನಿ. ಅಯ್ಯೋ ಅವಳು ಬೇರೆ ಮರುವದಿ ಬೇರೆ ಇಳ್ಸಕ್ ಹೋಗ್ಬೇಕಿತ್ತು ಗುರ್ಸಟಿ. ಅವಳು ಇದ್ರೆಷ್ಟು ಹೋದ್ರೆಷ್ಟು ಸುಮ್ಮನಿರವ ನೀನು, ನೀನೇ ತಲೆಗೆಡ್ಸ್ಕೊಂಡು. ಇಲ್ಲಕ್ಕ ಸುಮ್ಕಿರಿ ಮಗ, ಇಲ್ಲಕ್ಕ ಸುಮ್ಕಿರ್ ಸರಿಯಾಗಿ ಇಳಿಸ್ತಾರ ಆಯ್ಕಿಲ್ಲ. ಲೋಪರ್ ಮುಂಡೆ ಯಾಕವ ಯಾಕೆ ನೀನು ನೆಮ್ಮದಿ ಮಾಡಕ್ ಬಂದಿದ್ಲ ಗುರ್ಸಟಿ? ಇಲ್ಲೇನು ಕೆಲಸ ಐತೆ ಒಳಗೆ ಬರೋ ಅಂಥದ್ದು, ಏನು ಯೋಗ್ಯತೆ ಉಳ್ಸ್ಕೊಂಡಿದ್ದಾಳು ಅಂತ ಬಂದಿದ್ಲು ಲೋಪರ್ ಮುಂಡೆ ಕಿತ್ತೋದ್ ಗುರ್ಸಟ್ಟಿ. ಇಳಿಸ್ತಿ ಸುಮ್ಕಿರಿಗೆ ಮರುವದಿಯ ಸರಿಯಾಗಿ ಎಂತವಳು ಅಂತ ನನಗೆ ಗೊತ್ತಿಲ್ವ, ಬುದ್ಧಿ ಅವಳು ಬುದ್ಧಿ ಕಲ್ತಿರೋದು. ಹಾಂ, ಅವ್ನು ನೋಡಿದ್ರೆ ಏನು ಮನೆ ತಕ್ಕ ಕುತ್ಕೊಂಡು ಅಳ್ತಾ ಕುಂತಾನೆ ನನ್ನ ಆಟ್ಕಳ. ಆ ನನ್ನ ಮಗ ಸರಿಯಾಗಿದ್ದರೆ ಇವತ್ತು ಮನೆ ನೆಟ್ಕಿರೋದು. ಏನು ಸೀಮ್ಗಿಲ್ದ ಎರ್ತಿ ಕಟ್ಕೊಬಿಟ್ಟಿನಿ ಅನ್ಕೊಂಡು ವಾಲಾಡ್ ವಾಲೆ ಕಟ್ಕ ಕಲ್ತ್ಕೊತಾನೆ. ಅಯ್ಯೋ ಅವ್ವ ಸುಮ್ಕಿರು, ನಿನ್ನ ಮಗ ಎಲ್ಲಕ್ಕಿಂತ ಹೆಚ್ಚು.
ಇವತ್ತು ಅವಳು ಹೆಚ್ಕೊಳಕ್ಕೆ ಅವ ಹಿಂಗೆ ಅಂತಾಳಲ್ಲ ಅಂತ ಇದು ಮಾಡ್ಕೊಬೇಡ, ಬೇಜಾರು ಮಾಡ್ಕೊಬೇಡ. ಅವನೇ ಮುಖ್ಯ ಕಾರಣ ಕಣವ. ನಿನ್ನ ಮಗ ನೆಟ್ಕಿದಿದ್ರೆ ಇವತ್ತು ಮನೇನೆ ನೆಟ್ಕಿರೋದು. ಹಿಂಗೆ ಅಂತಾಳಲ್ಲ ಅನ್ಬೇಡ. ಅವನ್ ಸದರ ಕೊಟ್ಟೆಯ ಇವತ್ತು ಮನೆ ಹಾಳು ಮಾಡ್ತಾವನೆ, ಸರಿಯಾ? ಅಯ್ಯೋ ನನಗೆ ಗೊತ್ತಿಲ್ವನೇ. ಅದಕ್ಕೆ ಹೋಗಪ್ಪ, ನಿನ್ ಬುಳ್ ನಾಟಕ ಸಾಕು, ನಿನ್ನ ನಾಟಕ ಇಲ್ಲ ಆಡಕ್ಕೆ ಬರ್ಬೇಡ ನೀನು. ಹೋಯ್ತೀನಿ ಇಳಿಸ್ಬಿಟ್ಟು ಬರ್ತೀನಿ ಅಂದ್ಬಿಟ್ಟು ಹೇಳ್ಬಿಟ್ಟೆ ಬಂದಿನಿ. ಉಗಿ ಅಂದ ವಡಿ ಬರ್ಲಲೆ ವಡಿ. ಆ ಮುಂಡೆಗೆ ನಾನು ದುಡ್ಡ ತಂದು ಕೊಟ್ಟಿರಮ್ಮ, ದುಡ್ಡಿಗೆ ಇವತ್ತು ಬಂಗ್ಲೆ ಕಟ್ಬೋದಾಗಿತ್ತು. ಹತ್ತು ಹದಿನೈದು ಇಪ್ಪತ್ತು ವರ್ಷದಿಂದನೂ ನಾನು ಆ ಪಾಟಿ ದುಡ್ಡು ತಂದು ಕೊಟ್ರು ಒಂದು ರೂಪಾಯಿ ಮಡಗಿಲ್ಲ. ಮುಂಡೆ ಮಾ ಸಾಲ ಮಾಡ್ಬಿಟ್ಟು ಸುತ್ತ ಕುಂತವಳೆ, ಹೋಗಿ ಯಾಕಡ್ದಲೆ ಒಡಿ ಅಂದ. ಅಯ್ಯೋ ಹೋಗಪ್ಪ, ನಿನ್ನ ನಾಟಕ ಸಾಕು. ಆರು ಕೊಟ್ರೆ ಅಕ್ಕನ ಕಡೆ, ಮೂರು ಕೊಟ್ರೆ ತಂಗಿ ಕಡೆ ಅಂತ ನಿನ್ನ ಬುದ್ಧಿ ನನ್ನ ಕಂಡಿನಿ ಕತೆ. ನೀನು ಈಗೇನು ಹೊಸ್ದಾಗಿ ನನಗೆ ಬುದ್ಧಿ ಕಲಿಸ್ಬೇಕಾಗಿಲ್ಲ, ಹೋಗಿ ಬಾಯಿ ಮುಚ್ಕೊಂಡು ಅಂದ್ಬಿಟ್ಟು ಹೇಳ್ಬಿಟ್ಟು ಬಂದೆ. ಇಳ್ಸದ ಮುರುವದಿಯ ಲೋಪರ್ ಮುಂಡೆಗೆ ಅಂತ. ಅಯ್ಯೋ ಹೋಗವ, ಏನು ಇಳ್ಸಿ ಕಿತ್ತದ ಮುಂಡೆರ್ಗೆ. ಸುಮ್ಮನೆ ಬಿಡಕ್ಕದ, ಸುಮ್ ಕೂತ್ಕೊಂಬಗ. ಅಲ್ಲ ಕಣೆ, ಸದ್ರ ಅಷ್ಟು ಸದ್ರ ಆಯ್ತು, ಅವ್ರ ಮನೆ ಒಳಗೆ ನುಗ್ಗೋಡಿ ಎಷ್ಟು ದಕ್ಸತ್ ಬಂದಿದ್ನ ಲೋಪರ್ ಮುಂಡೆಗೆ. ಸರಿ ಕೆಲಸವೇ ಮಾಡ್ತೀನಿ ಅವಳಿಗೆ. ಸುಮ್ಮನೆ ಬಿಡೋ ಮಗಳಲ್ಲ ನಾನು, ನೋಡ್ಕೊಳ್ಳಿ ಸುಮ್ಕಿರಿಗೆ. ನಮ್ಮವ್ವ ಏನಂದ್ಲೋನು ಆ ಮುಂಡೆಗೆ ಇಳಿಸ್ಬಿಟ್ಟು ಬರ್ತೀನಿ ತಾಡು. ಹ್ಞೂ ಆಯ್ತು ಹೋಗ್ವೆ, ಬೈಲೊಂಚು ಟೀ ಕಾಯಿಸ್ಕೊಟ್ಟನು ಊಟ ಮಾಡು. ಬೇಡ ಬೇಡ, ಬರ್ತೀನಿ ಸುಮ್ಕಿರು, ಬರ್ತೀನಿ. ನಿನ್ ಅವ್ನ ಜನ್ಮಕ್ಕೆ ಬೆಂಕಿ ಕ. ಅಲ್ಲ, ಎಷ್ಟು ದಿವಸದಿಂದ ನೀನು ಎಷ್ಟು ನನ್ನ ಮಗಳನ್ನ ಕರ್ದಿ ಬಾವನ್ಸಿದೆ, ಎಷ್ಟು ಸಾಕಿ ಸಲ್ವಿನೇ ಹಿಡ್ಕೊ ಒಡೆ ಎಷ್ಟು ಮಟ್ಟಿಗೆ ಚಿಗುರು ಬಿಟ್ಟಿದ್ಯಲ್ಲ ಅಂದ್ಬಿಟ್ಟು ಸರಿಯಾಗಿ ಇಳಿಸ್ತೀನಿ. ಒಟ್ಟು ನಿನ್ ಗಂಡಂಗೆ ಗೊತ್ತಿಲ್ಲ ತಾನೇ ಮಗ? ಹ್ಞೂ ಅದನ್ನ ಬೇರೆ ಹೇಳು, ಅವ್ರು ಒಗ್ರ ತಿಳ್ಕೊಳಕಿಲ್ವವ ಹೇಳ್ತೀಯಲ್ಲ. ಉಂಕ ಸುಮ್ಕಿರು, ಹೇಳ್ಬೇಡ್ದು ಕತೆ. ಒಗ್ರ ತಿಳ್ಕೊತದ ಅದು ಯಾಕವ ಅಂತ ತೋರ್ಸ್ಕೊಳ್ದಂಗೆ ಇರ್ಬೇಕು ಸುಮ್ಕಿರು. ಹಿಂಗೆ ಒಡೆಯಕ್ಕೆ ಬಂದಿದ್ರು ಅಂದ್ರೆ ಸುಮ್ಮನೆ ನಿನ್ ಗಂಡ ಅದು ಯಾಕೆ ಬೇಕು ಹೇಳ್ಬೇಡ ಸುಮ್ಕಿರು. ಅವ್ರಿಗೆ ಇಳಿಸ್ತೀನಿ ಮರುವದಿ ನಾನೇ ಲೋಪರ್ ಮುಂಡಾಗೆ. ಏನು ಸರಿ, ಅದು ಕೆಲಸ ಮಾಡ್ತೀನಿ ಸುಮ್ಕಿರಿಗ. ಸರಿ ಕೂತ್ಕೋ, ಕಾಪಿನಾರು ಕಾಯ್ಸ್ಕೊ ಬರ್ತೀನಿ. ಇಲ್ಲ ಇಲ್ಲ ಸುಮ್ಕಿರಿ, ಇಲ್ಲ ಕತೆ, ಬರ್ತೀನಿ ಇರು, ಬರ್ತೀನಿ. ಹೋಗ್ಬಿಟ್ಟು ಬರ್ತೀನಿ ತಾಡು. ಮೊದಲು ಆ ಮುಂಡಾಗ ಸರಿಯಾದ ಕೆಲಸ ಮಾಡಬೇಕು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಅವ್ವ ಬೈಲಿ ಬೈಲಿ ಆಯ್ತು, ಬೈಲಿ ಆಮೇಲೆ ಹೋಗುವೆ. ಇರು ಇರು ಇರ್ನೆ ಮಗ, ಬರ್ತೀನಿ ಇರ್ನೆ. ಅವ್ರಿಗೂ ಚಂದ ಉಗ್ದಿ ಉಪ್ಪಕ್ಕ ನನಗೆ ಸಮಾಧಾನ ಇದ್ದದು. ಬರ್ತೀನಿ ತಾಡು, ಬರ್ತೀನಿ ತಾಡಿಗ, ತಲೆ ಕೆಡ್ಸ್ಕೊಬೇಡಿ ಇರ್ನೆ, ಬರ್ತೀನಿ ಇರ್ನೆ. ಲೋಪರ್ ಮುಂಡಾಗ ಮಾಡ್ತೀನಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.